ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಬೇಗಾರು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಬಾರಿ ಸದಸ್ಯರಾಗಿ, ಬೇಗಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಒಂದು ಬಾರಿ ನಿರ್ದೇಶಕರಾಗಿ, ಹಾಗೆ ಶೃಂಗೇರಿ ತಾಲೂಕಿನ T A P C M S ನಲ್ಲಿ ಒಂದು ಬಾರಿ ನಿರ್ದೇಶಕರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ, ಏನು ಶೃಂಗೇರಿಯ ಎ ಪಿ ಎಂ ಸಿಯಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ, ಒಂದು ಬಾರಿ ಅಧ್ಯಕ್ಷರಾಗಿ, J C B M college ಶೃಂಗೇರಿಯ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ, ಮಾಜಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ, ಜೊತೆಯಲ್ಲಿ ರಾಷ್ಟ್ರೀಯ ಜಲನಯನ ಇದರಲ್ಲಿ ಕೂಡ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ, ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ವರ್ಷಗಳಿಂದ ಕಳೆದ ಒಂದು ಎರಡೂವರೆ ಮೂರು ದಶಕಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತಹ ಶ್ರೀಯುತ ಅಜಿತ್ ಅನ್ಕೊಳ್ಳಿ ನಮ್ಮ ಜೊತೆ ಇದ್ದಾರೆ. ಅಜಿತ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಿಮಗೊಂದು ನಮಸ್ಕಾರ.
ಅಜಿತ್ ಅವರೇ, ಹೇಗಿದ್ದೀರಾ?
ನಮಸ್ಕಾರ ನಿಮಗೆ. ಆರಾಮ್, ವೆರಿ ಫೈನ್.
ಆ ಅಜಿತ್ ಅವರೇ, ಮೊದಲನೇದಾಗಿ ಗ್ರಾಮ ಪಂಚಾಯತಿ ಸದಸ್ಯರಾಗುವ ಮೂಲಕ ರಾಜಕೀಯವನ್ನ ಪ್ರಾರಂಭ ಮಾಡ್ತೀರಾ.
ಹೌದು.
ಹೇಗಿತ್ತು ಮೊದಲ ಬಾರಿ ಬೇಗಾರು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿತ್ತು?
ಮೊದಲ ಬಾರಿಗೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ನನಗೆ ಈ ಗ್ರಾಮ ನಿಲಂದೂರು ಗ್ರಾಮದಿಂದ ಆಯ್ಕೆ ಮಾಡಿ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆದ್ದ ನಮ್ಮ ಗ್ರಾಮದ ಎಲ್ಲ ಸದ ಮತದಾರರಿಗೂ ಅಭಿನಂದನೆ ಸಲ್ಲಿಸ್ತೇನೆ.
ಹಾ ಹ್ಮ್
ಪ್ರಥಮವಾಗಿ ನನ್ನ ರಾಜಕೀಯದಲ್ಲಿ ನನಗೆ ಅಪಾರವಾಗಿ ಗೌರವ ಬರಲಿಕ್ಕೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದೇ ಮುಖ್ಯ.
ಓಕೆ ಹ್ಮ್ ಓಕೆ ಹ್ಮ್
ಆ ಕಾರಣದಿಂದನೇ ನನಗೆ ಅತಿ ಅಪಾರವಾಗಿ ಗೌರವ ಬಂದಿದೆ ಇವತ್ತಿನ ತನಕನೂ.
ಹ್ಮ್
ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ಅತಿ ಹೆಚ್ಚು ಆಶ್ರಯ ಮನೆ,
ಹ್ಮ್
ಅತಿ ಹೆಚ್ಚು ತಾಲೂಕಿನಲ್ಲೇ ಅತಿ ಹೆಚ್ಚು ಬೇಗಾರ್ ಪಂಚಾಯತಿಗೆ ಆಶ್ರಯ ಮನೆ ತರುವಲ್ಲಿ ಯಶಸ್ವಿ. ನಮ್ಮ ಗ್ರಾಮದಲ್ಲಿ ಅವತ್ತು ಇಪ್ಪತ್ತು ಸಾವಿರ ಮಾತ್ರ ಆಶ್ರಯ ಮನೆ ಕೊಡ್ತಾ ಇದ್ದಿದ್ದು.
ಓಕೆ ಓಕೆ
ಕೆಲವರು ಅದನ್ನ ಎಂಥದ್ದು ಹಳೆ ಮನೆ ರಿಪೇರಿ ಕೊಟ್ಟಾರೆ ಅಂತ ಭಾವನೆ ಇದೆ, ಬಟ್ ಅಲ್ಲ, ಅದು ಆಶ್ರಯ ಮನೆ.
ಹ್ಮ್ ಓಕೆ ಓಕೆ
ಇಂದಿರಾ ಆವಾಸ್ ಮನೆ, ಇಂದಿರಾ ಆವಾಸ್ ಮನೆ ಅಂತ ಹೇಳಿದ್ರೆ ಆಶ್ರಯ ಮನೆ ದುಡ್ಡು ಕಟ್ಟೋದಿರ್ತಿತ್ತು ಸ್ವಲ್ಪ ಕಂತಲ್ಲಿ.
ಹೌದು.
ಇದು ಅಂಬೇಡ್ಕರ್ ಮನೆ ಮತ್ತೆ ಇಂದಿರಾ ಆವಾಸ್ ಮನೆ ಅಂತ ಹೇಳಿದ್ರೆ ಫ್ರೀ ಮನೆಗಳು.
ಹ್ಮ್ ಕರೆಕ್ಟ್.
ಅದು ಹೆಚ್ಚು ನಮ್ಮ ನಿಲಂದೂರು ಗ್ರಾಮಕ್ಕೆ ಹೆಚ್ಚು ತಂದೀವಿ, ಬೇಗಾರ್ ಪಂಚಾಯತ್ಗೆ ಹೆಚ್ಚು ತಂದೀವಿ.
ಓಕೆ
ಅದರಲ್ಲಿ ಸರ್ವ ಪ್ರಯತ್ನ ಮಾಡಿದ್ದೀವಿ. ಕಾನೂನು ಸಚಿವರಾದ ಡಿ ಬಿ ಚಂದ್ರೇಗೌಡರು ಇದ್ದರು, ನಮಗೆ ಒಳ್ಳೆ ರೀತಿಯಿಂದ ಸಹಕಾರ ಮಾಡಿ ನಮಗೆ ಎಷ್ಟು ಹೆಚ್ಚು ಕೆಲಸ ಮಾಡೋದಕ್ಕೆ ಅವರ ಸಹಕಾರ ಇದ್ದಿರೋದ್ರಿಂದ ತುಂಬ ಚೆನ್ನಾಗಾಗಿತ್ತು.
ಹ್ಮ್
ಗ್ರಾಮ ಪಂಚಾಯತಿ ಸದಸ್ಯರಾಗಿ ಒಳ್ಳೆ ಹೆಸರು ಆಗಿತ್ತು ನನಗೆ.
ಓಕೆ
ಮುಂದಿನ ಯಾವ ಚುನಾವಣೆಗಳು ಬಂದರೂ ಅಜಿತ್ನ ಮುಂದಗಡೆ ಎಲೆಕ್ಷನ್ ಎದುರಿಸೋದೇ ಕಷ್ಟ ಅನ್ನೋ ರೀತಿಗೆ ಜನರ ಅಭಿಪ್ರಾಯ ಇತ್ತು.
ಅಂದ್ರೆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆ ನಿಮಗೆ ನೀವು ಮಾಡಿದಂತ ಕೆಲಸ ಕಾರ್ಯಗಳು ನಿಮಗೆ ಖುಷಿ ಇದೆಯಾ?
ಹ್ಮ್ ಖುಷಿ ಇದೆ, ಖುಷಿ ಇದೆ.
ಓಕೆ
ಎಲ್ಲರಿಗೂ, ಎಲ್ಲ ಜನಗಳಿಗೂ, ಎಲ್ಲ ಮತದಾರರಿಗೂ ಕೆಲಸ ಮಾಡಿಕೊಟ್ಟಿದ್ದೀನಿ ಅಂತ ನನಗೆ ಆತ್ಮವಿಶ್ವಾಸ ಇದೆ. ಎಲ್ಲ ಮತದಾರರಿಗೂ, ಯಾರನ್ನೂ ಬಿಟ್ಟಿಲ್ಲ, ಯಾರು ಒಂದು ಮನೆನೂ ಬಿಟ್ಟಿಲ್ಲ, ಮತದಾರರು ಒಂದು ಮನೆನೂ ಬಿಡುತ್ತೇನೆ ಕೆಲಸ ಮಾಡಿಕೊಟ್ಟಿದ್ದೀನಿ.
ಓಕೆ ಓಕೆ ಅಜಿತ್ ಅವರೇ, ನಂತರದಲ್ಲಿ ಆ ಬೇಗಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಒಂದು ಬಾರಿ ನಿರ್ದೇಶಕರಾಗಿ ಕೂಡ ಸೇವೆ ಸಲ್ಲಿಸುವ ಅವಕಾಶ ಒದಗಿ ಬರುತ್ತೆ ನಿಮಗೆ. ಒಂದು ಬಾರಿ ನಿರ್ದೇಶಕರಾಗ್ತೀರಾ. ಆ ನಿರ್ದೇಶಕರಾದ ಸಂದರ್ಭದಲ್ಲಿ ನೀವು ಮಾಡಿದಂತ ಒಂದು ಕೆಲಸ ಕಾರ್ಯಗಳು ಹೇಗೆ?
ಸೊಸೈಟಿ ಚೆನ್ನಾಗಿ ಏನು ಅಭಿವೃದ್ಧಿ ಈಗ ಏನು ಇದೆಯಾ ಅದ್ರ ಜೊತೆಗೆ ನಾವು ಅವತ್ತು ನಮ್ಮ ಪಾತ್ರ ವಹಿಸ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀವಿ ಸೊಸೈಟಿಲಿ.
ಹಾ ಓಕೆ ಹ್ಮ್
ನಾನು ಸೊಸೈಟಿ ಡೈರೆಕ್ಟರ್ ಆಗಿ ನಾನು ಹೆಚ್ಚು ಕೆಲಸ ಮಾಡಿದ್ದೀನಿ ಅಂತ ಹೇಳಲ್ಲ, ನಾನು ಗ್ರಾಮ ಪಂಚಾಯತಿ ಸದಸ್ಯರಾಗಿ ಬೇರೆ ರೀತಿಯೇ ಕೆಲಸ ಮಾಡಿದ್ದು.
ಹ್ಮ್ ಓಕೆ.
ಆದರೆ ಎಲ್ಲ ಕಡೆನೂ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ಎಲ್ಲಿ ಹೋದರೂ ನಮ್ಮ ಪ್ರಾಮಾಣಿಕತೆ ಬಿಟ್ಟು ಕೆಲಸಗಳೇ ಇಲ್ಲ.
ಓಕೆ ಓಕೆ
ಅದನ್ನೇ ನಾನು ಒಂದು ಒಳ್ಳೆತನದಲ್ಲಿ ಯಾರಿಗೂ ಕೆಟ್ಟದು ಮಾಡದೇನೆ ರಾಜಕಾರಣ ಮಾಡ್ಕೊಂಡು ಬರ್ಬೇಕಂತ ಯೋಚನೆ ಮಾಡಿ ವಿದ್ಯಾರ್ಥಿ ದೆಸೆಯಲ್ಲೂ ಗುರುಗಳ ಆಶೀರ್ವಾದ, ನಾನು ಹೆಚ್ಚು ವಿದ್ಯಾರ್ಥಿ ದೆಸೆಯಲ್ಲೂ ಸ್ವಲ್ಪ ನಾಯಕನ ರೀತಿ ನಡ್ಕೊಂಡಿದ್ದೆ.
ಹ್ಮ್ ಹ್ಮ್
ಅಲ್ಲಿ ಏನಾಯಿತು ಅಂತ ಅಲ್ಲಿ ನನಗೆ ಗುರುಗಳ ಆಶೀರ್ವಾದ ಭಾರಿ ಚೆನ್ನಾಗಿತ್ತು.
ಹ್ಮ್
ನಾನು ಇವತ್ತು ಗುರುಗಳ ಬಗ್ಗೆ, ನಾನು ಪಾಠ ಮಾಡಿದರ ಬಗ್ಗೆ ನನಗೆ ಭಾರಿ ಅಭಿಮಾನ.
ಓಕೆ ಹ್ಮ್ ಓಕೆ
ಅವರು ಏ ಅವ್ರದ್ದು ಅವರ ಶಿಷ್ಯನಾಗಿ ನನಗೇನು ಬಂದರೂ ಅದು ಅವರಿಗೆ ಸಲ್ಲಬೇಕು. ನನ್ನ ತಂದೆ ತಾಯಿಗೆ ಏನು ಸಲ್ತದೋ ಅಷ್ಟೇ ನನ್ನ ಗುರುಗಳಿಗೆ.
ಅಜಿತ್ ಅವರೇ, ಆ ನಂತರದಲ್ಲಿ ನೀವು ಶೃಂಗೇರಿ ತಾಲೂಕಿನ T A P C M S ನ ನಿರ್ದೇಶಕರಾಗ್ತೀರಾ, ಮೊದಲ ಬಾರಿ ಆಯ್ಕೆ ಆದಾಗಲೂ ಅಧ್ಯಕ್ಷರಾಗ್ತೀರಾ.
ಹ್ಞೂ
ಆ ನಿರ್ದೇಶಕರಾಗಿ ಮತ್ತು ಅಧ್ಯಕ್ಷರ ಸಂದರ್ಭದಲ್ಲಿ ನಿಮ್ಮ ಅವಧಿಯಲ್ಲಿ ನೀವು ಮಾಡಿರುವಂತಹ ಪ್ರಮುಖ ಕೆಲಸ ಏನು?
T A P C M ಎಸ್ನಲ್ಲಿ ಮೊದಲು ಬಿಲ್ಡಿಂಗನ್ನು ಜಾಗ ಮಾಡಿ ಬಿಲ್ಡಿಂಗನ್ನು ಪ್ರಾರಂಭ ಮಾಡಿದರು.
ಓಕೆ
ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಹಣ ನಾವು ಹಣಗಳನ್ನು ಏನು ಡೋನರ್ ಮೂಲಕನೇ ಹಣ ಬರ್ತಾ ಇದ್ದಿದ್ದು.
ಓಕೆ
ಅದರ ನಂತರದಲ್ಲಿ ನಾವು ಡೋನರ್ ಮೂಲಕನೇ ಹಣ ಮಾಡಿ ನಾನು ಇದ್ದ ಅವಧಿಯಲ್ಲೇ T A P C M S ಬಿಲ್ಡಿಂಗನ್ನು ಒಬ್ಬರ ಮದುವೆಗೆ ಫಸ್ಟ್ ಪ್ರಥಮವಾಗಿ ಕೊಟ್ಟಿರೋದು.
ಹ್ಮ್ ಹ್ಮ್
ಓಪನ್ ನಾನೇ ಉದ್ ಅಂದರೆ ಉದ್ಘಾಟನೆ ಆಗಿತ್ತು. ಆದರೆ ಅದರ ಬಾಡಿಗೆ ಕೊಡೋಕೆ ರೀತಿ ಮಾಡುವಾಗ ನನ್ನ ನನ್ನ ಪಾತ್ರ ಪ್ರಮುಖ ಪಾತ್ರದಲ್ಲಿ ನಾನಿದ್ದೀನಿ. ಬಾಡಿಗೆ ಕೊಟ್ಟಿದ್ದು ನಾನೇ, ನಾನಿದ್ದಾಗ ನಾನು ಅಧ್ಯಕ್ಷತೆಯಲ್ಲಿ ನಮ್ಮ ಸಂಘದ ಎಲ್ಲ ಸದಸ್ಯರುಗಳು ನನಗೆ ಅದಕ್ಕೆ ಬೆಂಬಲವಾಗಿ ನಿಂತಿದ್ರು.
ಓಕೆ ಓಕೆ
ತುಂಬ ಚೆನ್ನಾಗಿ T A P C M S ಅನ್ನು ತುಂಬ ಚೆನ್ನಾಗೇ ನಡ್ಕೊಂಡು ಬರೋಕ್ಕೆ ಇವತ್ತು ಒಂದು ಹಂತದಲ್ಲಿ T A P C M S ಚೆನ್ನಾಗಾಗಿದೆ. ನಂದು ಸ್ವಲ್ಪ ಅಳಿಲು ಸೇವೆನಾರು ಇದೆ ಅಂತ ನನ್ನ ಮಾತಲ್ಲಿ ಹೇಳ್ತೀನಿ.
ಓಕೆ ಅದರ ಜೊತೆಯಲ್ಲಿ ಆ ಮೂರು ಬಾರಿ ಎ ಪಿ ಎಂ ಸಿ ನಿರ್ದೇಶಕರಾಗ್ತೀರಾ, ಒಂದು ಬಾರಿ ಅಧ್ಯಕ್ಷರಾಗುವ ಅವಕಾಶ ಕೂಡ ಸಿಕ್ಕಿ ಬರುತ್ತೆ ನಿಮಗೆ. ಆ ಆ ಸಂದರ್ಭದಲ್ಲಿ ಮೂರು ಬಾರಿ ನಿರ್ದೇಶಕರಾಗಿ ಒಂದು ಬಾರಿ ಅಧ್ಯಕ್ಷರಾಗಿ ಆ ಎ ಪಿ ಎಂ ಸಿಗೆ ನಿಮ್ಗೆ ಒಂದು ಕೊಡುಗೆ ಏನು?
ನಾನು ಎ ಪಿ ಎಮ್ ಸಿ ಅಧ್ಯಕ್ಷರಾಗಿ ನಾನು ಕೆಲವರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಕೆಲವು ಸಾರಿ ಕೆಲವರು ಆಕಸ್ಮಿಕ ಅವಗ ಅವಘಡಗಳಾಗಿ ಇದಾಗಿರ್ತದೆ.
ಹ್ಮ್
ಅಂಥ ಸಂದರ್ಭದಲ್ಲಿ ಬಂದಾಗಲೂ ನಾವು ಹಣ ಕೊಡಿಸಲಿ ಪ್ರಮುಖ ಪಾತ್ರ ವಹಿಸಿದ್ದೀವಿ.
Okay
A P M C ಇಲ್ಲಿ ಬೇಗಾರ್ನಲ್ಲಿ ಒಂದು ಇದನ್ನು ಗೋಡನ್ ಮಾಡಿದ್ದೀವಿ.
ಹ್ಮ್
ಅದು ಶೃಂಗೇರಿ ಕ್ಷೇತ್ರದಲ್ಲೇ ಇದ್ದರೂ ನಾನು ನನಗೆ ಅನುಭವ ಇದ್ದಿರೋದ್ರಿಂದ ಅದನ್ನು ತರುವಲ್ಲಿ ಪಾತ್ರ ವಹಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಬೇಗಾರಿಗೆ ನಾನು ಒಬ್ಬ ಡೈರೆಕ್ಟರ್ ಆಗಿರೋದ್ರಿಂದ ಬೇಗಾರಿಗೆ ಅದನ್ನು ತಂದು ಹಾಕಿದ್ದೀವಿ. ಆ ಆ ಸಂದರ್ಭದಲ್ಲಿ ಎಲ್ಲೂ ಬೇರೆ ಕಡೆ ಎಲ್ಲೂ ಗೋಡನ್ ಕಟ್ಟಿರಲಿಲ್ಲ, ನಮ್ಮಲ್ಲಿ ಮಾತ್ರ ಕಟ್ಟಿದ್ದು.
ಹ್ಮ್
ಅದು ಬೇಗಾರ್ನಲ್ಲಿ ನಾನು ಡೈರೆಕ್ಟು ನಾನು ಡೈರೆಕ್ಟರ್ ಆಗಿರೋದ್ರಿಂದ ಮಾಡಬೇಕಾಗಿ ಮಾಡಿದ್ದೀನಿ.
ಹ್ಮ್ ಓಕೆ ಸತತವಾಗಿ ಮೂರು ಬಾರಿ ನೀವು ಏನು ಎ ಪಿ ಎಂ ಸಿ ನಿರ್ದೇಶಕ ಆಗಲು ಕಾರಣ ಏನು?
ನನಗೆ ಫಸ್ಟು ನನ್ನ ಗ್ರಾಮ ಪಂಚಾಯಿತಿ ಸೊಸೈಟಿ ಇದ್ರ ಕೆಲಸಗಳನ್ನೆಲ್ಲ ನಾನು ಓಡಾಟ ಸ್ವಲ್ಪ ಹುಡುಗನ ಓಡಾಟ ನೋಡಿ, ಚಂದ್ರೇಗೌಡರ ಕಾಲದಲ್ಲಿ ಹಿರಿಯ ನಾಯಕರುಗಳೆಲ್ಲ ಚಂದ್ರೇಗೌಡರು ಇದ್ದರು.
ಹ್ಮ್
ನನ್ನನ್ನು ಎ ಪಿ ಎಮ್ ಸಿಗೆ ಫಸ್ಟ್ ಡೈರೆಕ್ಟರ್ ಮಾಡಿದ್ರು.
ಓಕೆ
ಅದರ ನಂತರದಲ್ಲಿ ಕೋ ಗೌರ್ಮೆಂಟ್ ಆಯಿತು, ಆವತ್ತು ನನ್ನನ್ನು ಮಾಡಿದ್ರು.
ಹ್ಮ್
ಮತ್ತೆ ಒಂದ್ಸಾರಿ ಕೊಪ್ಪದಲ್ಲಿ ಎ ಪಿ ಎಮ್ ಸಿ ಆಯಿತು, ಕೊಪ್ಪ ಎ ಪಿ ಎಮ್ ಸಿಗೂ ನನ್ನನ್ನೇ ಮತ್ತೆ ಡೈರೆಕ್ಟರ್ ಮಾಡಿದ್ರು.
ಓಕೆ
ಸ್ವಲ್ಪ ನಾನು ಅವಾಗ ತಾಲೂಕು ಸೊಸೈಟಿ ಅಧ್ಯಕ್ಷರಾಗಿದ್ದೆ.
ಓಕೆ
ಅದೇ ಸಂದರ್ಭದಲ್ಲೂ ಮತ್ತೆ ಕೊಪ್ಪದಲ್ಲಿ ಮತ್ತೆ ಡೈರೆಕ್ಟರ್ ಅದೇ ಟಿ ಎ ಪಿ ಇದು ಎ ಪಿ ಎಮ್ ಸಿಗೆ.
ಓಕೆ ಹ್ಮ್ ಆ ಅಧ್ಯಕ್ಷರಾಗಿದ್ದು ಯಾವ ಸಂದರ್ಭದಲ್ಲಿ ನೀವು?
ಯಾವುದು ಎ ಪಿ ಎಂ ಸಿ ಅಧ್ಯಕ್ಷ ಆಗಿರೋದಂದ್ರೆ ಏನೋ ಸ್ವಲ್ಪ ಇಲ್ಲಿ ಶೃಂಗೇರಿ ಎ ಪಿ ಎಂ ಸಿಲಿ ಸ್ವಲ್ಪ ಬೆಳವಣಿಗೆಗಳಾಯಿತು.
ಆ ಎ ಪಿ ಎಂ ಸಿ ಅಧ್ಯಕ್ಷ ಆಗಿರುವಂಥದ್ದು. ಹ್ಮ್
ಆ ಸಂದರ್ಭದಲ್ಲಿ ಹಿರಿಯವರೆಲ್ಲ ಸೇರಿಕೊಂಡು ನೀನು ಅಧ್ಯಕ್ಷ ಆಗಿ ಕೂರೋದು ಒಳ್ಳೇದು ಅಂತ ಹೇಳಿ, ನಾನು ಅತಿ ಚಿಕ್ಕವನಿದ್ದೆ ಹುಡುಗ.
ಹ್ಮ್
ಆ ನಮ್ಮ ಟೀಮ್ನಲ್ಲಿ ಎ ಪಿ ಎಂ ಸಿ ಒಳ್ಳೆ ಒಳ್ಳೊಳ್ಳೆ ಡೈರೆಕ್ಟರ್ಗಳು, ದೊಡ್ಡ ದೊಡ್ಡ ಅಂದರೆ ಸ್ವಲ್ಪ ಉನ್ನತವಾದ ತಿಳುವಳಿಕೆ ಇದ್ದಂಥವ್ರು ಇದ್ರು.
ಹ್ಮ್ ಗೊತ್ತಾಯ್ತು. ಹ್ಮ್
ಒಳ್ಳೆ ತುಂಬ ತಿಳುವಳಿಕೆ ಮುಂದೆ ಮುಂದೆ ನಾನು ಒಬ್ಬ ಹುಡುಗನ್ನ ಎ ಪಿ ಎಂ ಸಿ ಅಧ್ಯಕ್ಷನ ಮಾಡಿದ್ರು. ಸ್ವಲ್ಪ ಚೆನ್ನಾಗಿ ನಡೆಸುವ ಭಾವನೆ ಇದೆ ಇವನಿಗೆ ಅಂತ.
ಹ್ಮ್ ಓಕೆ ಓಕೆ ಅದರ ಜೊತೆಯಲ್ಲಿ ಆ ಬಹುಶಃ ಡಿ ಬಿ ಚಂದ್ರೇಗೌಡರು ಇದ ಶಾಸಕರ ಸಂದರ್ಭದಲ್ಲಿ ನೀವು ಇಲ್ಲಿ ಇನ್ನೊಂದು ಅವಕಾಶ ಬರ್ತೇ, ನೀವು ರಾಷ್ಟ್ರೀಯ ಜಲನಯನ ಮಂಡಳಿಯ ಅಧ್ಯಕ್ಷರಾಗ್ತೀರಾ.
ಅವತ್ತು ನಾನು ಅಧ್ಯಕ್ಷ ಆದೆ.
ಆ ರಾಷ್ಟ್ರೀಯ ಜಲನಯನ ಅಧ್ಯಕ್ಷರ ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ನೀವು ಮಾಡಿರುವಂತ ಕೆಲಸ ಕಾರ್ಯಗಳೇನು?
ನಾನು ರಾಷ್ಟ್ರೀಯ ಜಲಾನಯನ ಅಂತ ಹೇಳಿದ್ರೆ ಬೇರೆ ಕಡೆ ನಮ್ಮ ಶೃಂಗೇರಿ ತಾಲೂಕಿನಲ್ಲಿ ಏನಾಗಿತ್ತು ಅಂದರೆ, ಬೇರೆ ಬೇರೆ ಪಂಚಾಯಿತಿಗಳಲ್ಲಿ ಇಡೀ ಪಂಚಾಯಿತಿ ವ್ಯಾಪ್ತಿ ಒಂದು ರಾಷ್ಟ್ರೀಯ ಜಲಾನಯನ ಇತ್ತು.
ಹ್ಮ್
ನಾವು ಚಂದ್ರೇಗೌಡರು ನನಗೆ ತುಂಬ ಸಹಕಾರ ಮಾಡಿದ್ದಾರೆ. ಅದ್ರ ಜೊತೆಗೆ ಜಿಲ್ಲಾ ಪಂಚಾಯಿತಿ ಪುಷ್ಪಾ ಲಕ್ಷ್ಮೀನಾರಾಯಣ ಅಂತ ಜಿಲ್ಲಾ ಪಂಚಾಯಿತಿ ಸದಸ್ಯರಿದ್ದು, ನಮ್ಮ ಗ್ರಾಮ ಪಂಚಾಯಿತಿ ನಮ್ಮ ಪರವಾಗಿ ನಮ್ಮದೇ ಗ್ರಾಮ ಪಂಚಾಯಿತಿ ಇದ್ದಿರೋದ್ರಿಂದ ನಾನು ಇಲ್ಲೇ ಒಂದು ನಾನು ಒಂದು ಗ್ರಾಮಕ್ಕೆ ಜಲಾನಯನ ಮಾಡಿಕೊಟ್ರು.
ಹ್ಮ್ ಹ್ಮ್
ನನಗೆ ಹೆಚ್ಚು ಹಣ ಬಂತು, ಹೆಚ್ಚು ಕೆಲಸ ಮಾಡೋದು ಸಾಧ್ಯ ಆಯಿತು.
ಹ್ಮ್ ಓಕೆ
ಹೆಚ್ಚು ಕೆಲಸ ಮಾಡೋದಕ್ಕೆ ನನಗೆ ಹಾಗಾಗಿ ನಾನು ಹಂಚಿ ಇಡೀ ಗ್ರಾಮದಲ್ಲಿ ರೈತರುಗಳಿಗೆ, ಎಲ್ಲ ರೈತರುಗಳಿಗೂ ಕೆಲಸ ಮಾಡಿಕೊಟ್ಟಿದ್ದೀನಿ. ಯಾರನ್ನು ನಮ್ಮವರು ತಮ್ಮವರು ಭೇದ ಭಾವ ಜಾತಿ ಏನೂ ಮಾಡದೆ ಎಲ್ಲ ರೈತರುಗಳನ್ನು ನಾನು ಕೆಲಸ ಮಾಡಿಕೊಟ್ಟಿದ್ದೀನಿ.
ಓಕೆ ಹಾ
ಅಧ್ಯಕ್ಷನಾಗಿ ಸದಸ್ಯರುಗಳನ್ನೆಲ್ಲ ಒಡಗೂಡಿಸ್ಕೊಂಡು ಒಟ್ಟುಗೂಡಿಸ್ಕೊಂಡು.
ಹ್ಮ್ ಓಕೆ ಅದರ ಜೊತೆಯಲ್ಲಿ ಒಂದು ಕಡೆ ಸಹಕಾರಿ ಕ್ಷೇತ್ರ, ರಾಜಕೀಯ ಕ್ಷೇತ್ರ ಜೊತೆಯಲ್ಲಿ ಆ ಶೈಕ್ಷಣಿಕ ಕ್ಷೇತ್ರವನ್ನು ಕೂಡ ತೊಡಗಿಸಿಕೊಂಡಿರುವಂತದ್ದು Sringeri J C B M ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಅಲ್ಲಿ ನೀವು ಅಧ್ಯಕ್ಷರು ಕೂಡ ಆಗಿರುವಂಥದ್ದು. ಆ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾಗಿ ಆ ಸಂದರ್ಭದಲ್ಲಿ ಒಂದು ಕಾಲೇಜಿಗೆ ಶೈಕ್ಷಣಿಕ ಇದಕ್ಕೆ ಸಂಬಂಧಪಟ್ಟಾಗೆ ಯಾವ ರೀತಿಯಾಗಿ ನಡ್ಕೊಂಡಿದ್ರು?
ನನಗೆ ಶೈಕ್ಷಣಿಕ ಕ್ಷೇತ್ರ ಅಂತ ಹೇಳಿದ್ರೆ ಸ್ವಲ್ಪ ಸಂತೋಷ ಪಡುವಂಥ ಕ್ಷೇತ್ರ.
ಓಕೆ
ಗುರುಗಳು ಪಾಠ ಮಾಡಿದ ಗುರುಗಳು ಅಂತ ಹೇಳಿದ್ರೆ ಅವ್ರ ಬಗ್ಗೆ ಅಪಾರವಾಗಿ ಗೌರವ, ಅವರಿಗೆ ಮೋಸ ಅನ್ನೋದು ಇಲ್ಲ ಅಂತ. ಈ ಇವತ್ತಿನ ಸಮಾಜದಲ್ಲಿ ಇಷ್ಟು ಮೋಸಗಳನ್ನು, ತುಂಬಾ ಮೋಸಗಳು ನಡೀತಿರ್ತವೆ.
ಹ್ಮ್ ಹ್ಮ್
ಆದ್ರೆ ಎಲ್ಲೂ ಪಾಠ ಮಾಡಿದವರು ಯಾರ ಮಕ್ಕಳುಗಳಿಗೆ ಯಾರಿಗೂ
ಹ್ಮ್ ಓಕೆ
ಪಾಠ ಮಾಡಿದಂಥವ್ರು ಅವ್ರ ಮಕ್ಕಳುಗಳನ್ನು ಅಭಿವೃದ್ಧಿ ಆಗ್ಬೇಕು ಅಂತ ಯೋಚನೆ ಮಾಡ್ತಾರೆ.
ಹ್ಮ್
ನಮಗೆ ಪಾಠ ಮಾಡಿದವರು ನಮ್ಮನ್ನು ಒಳ್ಳೇದಾಗ್ಲಿ ಅಂತ ಬಯಸ್ತಿದ್ರು.
ಹ್ಮ್
ಹಾಗಾಗಿ ಅದೇ ಯೋಚನೆಯಲ್ಲಿದ್ದಾಗ ನನಗೆ ನಾನು ಓದಿದ ಕಾಲೇಜಿನಲ್ಲಿ ಅಧ್ಯಕ್ಷ ಆಗುವಂಥ ಒಂದು ಭಾಗ್ಯ, ಟ್ಯಾಗೋರ್ ಅಂತ ಒಬ್ಬ ಉತ್ತಮ ಅಧಿಕಾರಿ ಆ ಅವರ ಅವರ ಅಧ್ಯಕ್ಷ ಆದಂಥ ಸಂಘದಲ್ಲಿ ನಾನು ಅಧ್ಯಕ್ಷ ಆಗುವಂಥ ಭಾಗ್ಯ ನನಗೆ ಆ ತಾಯಿ ಶಾರದಮ್ಮ ಕೊಟ್ಟಿರೋದ್ರಿಂದ ನಾನು ಒಳ್ಳೆ ಕೆಲಸ ಮಾಡ್ಬೇಕಂತ ಯೋಚನೆ ಮಾಡಿದೆ.
ಹ್ಮ್ ಹ್ಮ್
ನಾನು ಅಧ್ಯಕ್ಷ ಆದ ದಿನದಲ್ಲಿ ನನಗೆ ಯೋಗ ಯೋಗ ಎನ್ನುವಂತೆ ಅವು ನನಗೆ ಇಷ್ಟು ಸುಮಾರು ಇಪ್ಪತ್ತೈದು ಇಪ್ಪತ್ತೆಂಟು ವರ್ಷಗಳಾದರೂ ಈ ಸಾರಿ ಬಿಲ್ಡಿಂಗ್ ಕಟ್ಟುವಂಥ ಒಂದು ಹಳೆ ವಿದ್ಯಾರ್ಥಿ ಸಂಘದ ಬಿಲ್ಡಿಂಗ್ ಕಟ್ಟುವಂಥ ಅದೃಷ್ಟ ಒಲ್ದಿತ್ತು. ಹಾಗಾಗಿ ನಾನು ಅಧ್ಯಕ್ಷ ಆದಾಗ ನಾನೇ ಮಾಡಿದೆ ಅನ್ನೋದಕ್ಕಿಂತ ನಾನು ಅಧ್ಯಕ್ಷ ಆದರೆ ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಬಿಲ್ಡಿಂಗ್ ಕಟ್ಟೋದಕ್ಕೆ ಆಯಿತು.
ಹ್ಮ್
ಸುಮಾರು ನಲವತ್ನಾಲ್ಕು ಜನ ಮಕ್ಕಳನ್ನು, ವಿದ್ಯಾರ್ಥಿಗಳನ್ನು ವಿದ್ಯಾಭ್ಯಾಸ ಮಾಡ್ತಿದ್ದೀವಿ ಫ್ರೀಯಾಗಿ.
ಹ್ಮ್
ಅವರು ಎಲ್ಲ ಉನ್ನತವಾಗಿ ವಿದ್ಯಾಭ್ಯಾಸನೂ ಮಾಡ್ತಾ ಇದ್ದಾರೆ, ಕೆಲಸಕ್ಕೂ ಸೇರಿದ್ದಾರೆ. ಒಳ್ಳೆ ಒಳ್ಳೆಯವ್ರ ಸಹವಾಸ ಸೇರಿದೀವಿ ಅನ್ನಿಸ್ತದೆ. ಅಲ್ಲಿ ಆ ಸಂಘದಲ್ಲಿ ಒಳ್ಳೆ ಒಳ್ಳೆ ಯೋಗ್ಯರುಗಳು ಇರುವಂತ ಒಂದು ಸಂಘ.
ಹ್ಮ್ ಓಕೆ.
ಹಳೆ ವಿದ್ಯಾರ್ಥಿ ಸಂಘ ಅಂತ ಹೇಳಿದ್ರೆ ಪ್ರಾಮಾಣಿಕವಾಗಿ ಯೋಗ್ಯರು ಇರುವಂತ ಸಂಘದಲ್ಲಿ ಅವ್ರ ಜೊತೆಗೆ ನಾನು ಸೇರ್ಕೊಂಡಿದ್ದೀನಲ್ಲ ಅನ್ನೋದು ನನ್ನೊಂದು ಭಾಗ್ಯ.
ಹ್ಮ್ ಓಕೆ. ಅದರ ಜೊತೆಯಲ್ಲಿ ಅಜಿತ್ ಅವರೇ, ಈಗ ರಾಜಕೀಯ ಅಂತ ಬಂದಾಗ ಒಂದಲ್ಲ ಒಂದು ನಿರೀಕ್ಷೆಗಳು, ಆಸೆ ಆಕಾಂಕ್ಷೆಗಳಿರುವಂತದ್ದು ಸರ್ವಸಾಮಾನ್ಯ. ಹಾಗೆ ಅಜಿತ್ ಅವರಿಗೆ ರಾಜಕೀಯವಾಗಿ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ನನಗೆ ಜನರ ಕೆಲಸ ಮಾಡ್ಬೇಕಂತ ಮನಸ್ಸಿದೆ.
ಹ್ಮ್
ರಾಜಕೀಯ ಅಂತ ಹೇಳಿದ್ರೆ ನನಗೆ ಗೆಲ್ಲಬೇಕು ಅನ್ನೋದನ್ನೇ ಉದ್ದೇಶ ಇಟ್ಕೊಂಡಿಲ್ಲ ಇವಾಗ.
ಹ್ಮ್ ಹ್ಮ್ ಓಕೆ.
ಈ ಹಣದ ಓಡಾಟಗಳು, ಈ ಕೆಲವು ಕೆಲವೊಂದು ಕೆಲವರು ಸುಮ್ಮನೆ ಮಾತಾಡೋದು, ಅಪಪ್ರಚಾರಗಳು, ಇಂಥದ್ನೆಲ್ಲ ನೋಡ್ತಿದ್ದಾಗ ಯಾಕಾಗಿ ಜನ ಹೀಗೆ ಮಾತಾಡ್ತಾ ಇದ್ದಾರೆ, ಮನುಷ್ಯರಾಗಿ ಇರ್ಬೇಕು ಅಂತ.
ಹ್ಮ್ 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 ಕರೆಕ್ಟ್.
ಫಸ್ಟು ನಾವು ಮನುಷ್ಯರಾಗಿ ಬದುಕೋಣ, ಯಾರೇ ಆಗಿರ್ಲಿ ಮನುಷ್ಯರಾಗಿ ಬದುಕೋಣ.
ಹ್ಮ್
ಅದ್ರ ಮೇಲೆ ರಾಜಕಾರಣದಲ್ಲಿ ಕೆಲಸ ಮಾಡೋಕ್ಕಾದ್ರೆ ನಾವು ಯಾರಿಗ್ಯಾರು ಸರ್ವಿಸ್ ಮಾಡಬೇಕು. ಸರ್ವಿಸ್ ಮಾಡೋದಕ್ಕಾದ್ರೆ ರಾಜಕೀಯ ಬರಬೇಕು. ರಾಜಕಾರಣ ಮಾಡೋದ್ರ ಮೇಲೆ ನಾವು ಇನ್ನೊಬ್ಬರ ಬಗ್ಗೆ ದ್ವೇಷ ಮಾಡೋದಲ್ಲ.
ಕರೆಕ್ಟ್.
ಒಳ್ಳೆ ರಾಜಕಾರಣ ಮಾಡೋದಕ್ಕೆ, ಒಳ್ಳೆ ರಾಜಕೀಯ ಮಾಡೋದಾದ್ರೆ ಮಾತ್ರ ನಾನು ರಾಜಕೀಯದಲ್ಲಿ ಇರ್ತೀನಿ, ಇಲ್ಲಿದ್ರೆ ನಾನು ರಾಜಕಾರಣದಲ್ಲಿ ಯಾವತ್ತೂ ಇರಲ್ಲ. ಒಳ್ಳೆ ರಾಜಕೀಯ, ಒಳ್ಳೆತನದಲ್ಲಿ ಬದುಕಬೇಕು ಅಂತ ಯೋಚನೆ ಮಾಡಿದ್ದೀನಿ.
ಓಕೆ ಓಕೆ. ಅಜಿತ್ ಅವರ ಅದೇ ಜೊತೆಯಲ್ಲಿ ಈ ರಾಜಕೀಯ ಮತ್ತು ಸಹಕಾರಿ ಅಥವಾ ಬೇರೆ ಬೇರೆ ಸಾರ್ವಜನಿಕ ಜೀವನ ತೊಡಗಿಸಿಕೊಂಡ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಕೆಲವೊಂದು ಆಪಾದನೆಗಳು, ಅಪಪ್ರಚಾರ ಇವೆಲ್ಲ ನಡೆಯುವಂಥದ್ದು ಸರ್ವಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತೆ. ಈ ರೀತಿಯಾಗಿ ಯಾವ್ದಾದ್ರು ಒಂದು ಘಟನೆಯಿಂದ ನಿಮ್ಮ ಮನಸ್ಸಿಗೆ ಏನಾದ್ರು ಬೇಜಾರಾಗಿದೆ ಯಾವ್ದಾದ್ರು ಇದೆಯಾ?
ಇಲ್ಲ, ದೇವರು ಒಂದು ನನಗೆ ಕೆಲವು ಕೊಡ್ತಾನೆ, ಕೆಲವು ಕೊಡಲ್ಲ ಅಂತ ಇರ್ತದೆ.
ಹ್ಮ್ ಕರೆಕ್ಟ್.
ಒಂದು ದೇವರು ನನಗೆ ಏನು ಕೊಟ್ಟಿದ್ದಾನಂದ್ರೆ, ಎಲ್ಲಿ ಹೋದಲ್ಲೂ ಕೆಟ್ಟವನು ಅನ್ಸ್, ರಾಜಕಾರಣ ಇಷ್ಟನ್ನೆಲ್ಲ ಮಾಡಿದಾಗ್ಲೂ ಈ ಮನುಷ್ಯ ಒಬ್ಬ ಕೆಟ್ಟವ ಅಂತ ಹೇಳಲ್ಲ, ಎಲ್ಲರೂ ಪ್ರೀತಿಯಿಂದ ಮಾತಾಡ್ಸ್ತಾರೆ.
ಎಸ್. ಹ್ಮ್
ನಾವು ಅದರಲ್ಲಿ ಜಾತಿ ವರ್ಗ ಅಂತ ಯಾವುದೂ ಇಲ್ಲ. ಈ ಸಾರಿ ಒಂದು ನಾನು ಮ್ಯಾಮ್ಕೋ ಚುನಾವಣೆಗೆ ನಿಂತೆ, ಇಡೀ ಶೃಂಗೇರಿ ತಾಲೂಕಿನವ್ರು ಪೂರ್ತಿ ಜನ ಅಜಿತ್ ಪರವಾಗಿಲ್ಲ ಅಂತ ನನಗೆ ಓಟ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಹೇಳಿ ಬಂದು ಓಟ್ ಹಾಕ್ತಾ ಇದ್ರು, ನನಗದು ಭಾರಿ ಸಂತೋಷ ತಂದು ಕೊಟ್ಟ ದಿನ.
ಓಕೆ. ಆ ಮ್ಯಾಮ್ಕೋಸ್ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ, ಅಲ್ಲಿ ಸಹಕಾರ ಭಾರತಿಗೆ ಅಲ್ವಾ, ನೀವು ಕೂಡ ಒಳ್ಳೆಯ ಮತವನ್ನು ಪಡ್ಕೊಂಡಿರಿ. ಆ ಸಂದರ್ಭ ಇತ್ತು ಮ್ಯಾಮ್ಕೋಸ್ ಚುನಾವಣೆಗೆ ಸ್ಪರ್ಧೆ ಮಾಡಿದ ಒಂದು ಸಂದರ್ಭ.
ನಾವು ರಾಷ್ಟ್ರೀಯ ಸಹಕಾರಿ ಪ್ರತಿಷ್ಠಾನ ಅಂತ ಆ ಇದ್ರ ಅಡಿಯಲ್ಲಿ ನಾವು ಚುನಾವಣೆಗೆ ಹೋದವು.
ಹ್ಮ್ ಓಕೆ.
ನಾನು ಆ ಚುನಾವಣೆಗೆ ನನಗೆ ಅದಕ್ಕೆ ಹೋಗುವಂಥ ಒಂದು ಯೋಚನೆ ಇರಲಿಲ್ಲ.
ಹ್ಮ್
ನಿಲ್ಬೇಕಂತ ಒತ್ತಡ ಆಯಿತು. ಶೃಂಗೇರಿ ತಾಲೂಕಿನಿಂದ ನಿಲ್ಬೇಕು ಅಂತ ಹೇಳಿದ್ರು.
ಹ್ಮ್
ನನಗೆ ಕಾಂಗ್ರೆಸ್ ಪಾರ್ಟಿ ನಾಯಕರುಗಳು ಹೇಳಿದ್ರು, ಎಲ್ಲ ರೀತಿಯೂ ಸಹಕಾರ ಮಾಡಿದ್ರು.
ಹ್ಮ್
ಎಲ್ಲರೂ ಈ ಆ ಸಂದರ್ಭದಲ್ಲಿ ಕೆಲಸ ಮಾಡಿದಂತ ಹೇಳಿದ್ರೆ ಮೋಸ್ಟ್ಲಿ ಮ್ಯಾಮ್ಕೋಸ್ ಚುನಾವಣೆಯಲ್ಲಿ ಇತಿಹಾಸದಲ್ಲೇ ನಾನು ನೋಡಿಲ್ಲ ಅಷ್ಟು ಕೆಲಸಗಳನ್ನ ಎಲ್ಲರೂ ಮಾಡಿದ್ರು.
ಹ್ಮ್
ಇಡೀ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿ ನನಗೆ ನನ್ನ ಗೆಲುವಿಗಾಗಿ. ಆದ್ರೆ ನನಗೆ ಚೆನ್ನಾಗಿ ಓಟ್ ಬಂತು,
ಓಕೆ.
ಒಳ್ಳೆ ಓಟು ಚೆನ್ನಾಗೇ ಬಂದಿದೆ, ನನಗೆ ತೃಪ್ತಿ ಇದೆ.
ಹ್ಮ್
ಈ ಸಂದರ್ಭದಲ್ಲಿ ನಾನು ನನ್ನ ಮತದಾರರಿಗೆ, ಮ್ಯಾಮ್ಕೋಸ್ ಚುನಾವಣೆ ಮತದಾರರ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತೆ ನನಗೆ ಮತ ಹಾಕಿದ ಈ ಸಂದರ್ಭದಲ್ಲಿ ಒಂದು ಧನ್ಯವಾದ ಹೇಳ್ತೀನಿ, ನಿಮ್ಮ ಮೂಲಕ ಹೇಳಕ್ ಇಷ್ಟಪಡ್ತೀನಿ.
ಓಕೆ. ಅಜಿತ್ ಅವರು, ಅದರ ಜೊತೆಯಲ್ಲಿ ಈಗ ಸತತವಾಗಿ ಚುನಾವಣೆಗಳು ಈಗ ಬರ್ತಾ ಇದೆ.
ಹ್ಮ್
ಆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾ ಇರುವಂತದ್ದು. ಆ ಮುಂದಿನ ದಿನಗಳಲ್ಲಿ ಪುನಃ ಅಜಿತ್ ಅವ್ರನ್ನ ಆ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾರಿದೆಯಾ?
ಆಸೆ ನನಗೆ ಸ್ವಲ್ಪ ಕಡಿಮೆನೇ ಇದೆ, ನಿಮ್ಮ ಹತ್ರ ಸತ್ಯ ಹೇಳ್ತೀನಿ.
ಓಕೆ. ಹ್ಮ್.
ಆದರೆ ನನ್ನನ್ನು ಬಿಡಲ್ಲ, ನನ್ನ ಚುನಾವಣೆಗೆ ನಿಲ್ಸೇ ನಿಲ್ಲಿಸ್ತಾರೆ ಅನ್ನೋದಿದೆ. ಹಾಗಾಗಿ ನಮ್ಮ ನಾಯಕರುಗಳು ಹಿರಿಯವರಿಗೆ ತಲೆ ಬಾಗ್ಲೇಬೇಕಾಗ್ತದೆ. ನಾನು ಕಾಂಗ್ರೆಸ್ ಪಾರ್ಟಿ ನಾಯಕರುಗಳು ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾನು ತಲೆ ಬಾಗ್ತೀನಿ, ನನಗಾಗಲ್ಲ.
ಓಕೆ. ಹ್ಮ್.
ಅವ್ರು ಹೇಳಿದಂತೆ ಅವ್ರು ಹೇಳಿ ತಲೆ ಬಾಗಿ ಚುನಾವಣೆಗೆ ನಿಲ್ಬೋದು.
ಓಕೆ.
ಜೊತೆಗೆ ಅವ್ರು ಹೇಳಿದಂತೆ ಕೆಲಸ ಮಾಡಬೇಕಾಗಿ ಅನಿವಾರ್ಯತೆ ಇದೆ, ಮಾಡ್ತೀನಿ ನಾನು. ಅವ್ರನ್ನ ಅವ್ರಿಗೆ ಯಾವುದೇ ಕಾರಣಕ್ಕೂ ನಾನು ಕಾಂಗ್ರೆಸ್ ಪಾರ್ಟಿಗೆ ಚ್ಯುತಿ ಬರದ ರೀತಿ ನಡ್ಕೊಳ್ಬೇಕಂತ ಯೋಚನೆ ಮಾಡಿದ್ದೀನಿ.
ಓಕೆ.
ಒಳ್ಳೆ ಒಳ್ಳೆ ಒಂದು ಅವಕಾಶ ಇದ್ದಾಗ ನೋಡ್ತೀನಿ ನಾನು, ಅವಕಾಶಕ್ಕಾಗಿ ಕಾಯ್ತೀನಿ.
ಓಕೆ. ಅಜಿತ್ ಅವರೇ, ಅದರ ಜೊತೆಯಲ್ಲಿ ಈಗ ನೀವು ಎರಡ್ ಸಾವಿರದ ತೊಂಬತ್ತೊಂಬತ್ತು ಎರಡ್ ಸಾವಿರ ಇಸ್ವಿಯಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿರುವಂತದ್ದು.
ಹ್ಮ್
ಆ ಕಾಂಗ್ರೆಸ್ ಪಕ್ಷದ ಬಗ್ಗೆ ಯಾಕೆ ನಮ್ಗೆ ಅಷ್ಟೊಂದು ಆಸಕ್ತಿ ಒಲವು ಬರಲು ಕಾರಣ ಏನು?
ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಿದ್ರೆ ಜನಪರವಾದ ಕೆಲಸ ಮಾಡ್ತಾರೆ ಕಾಂಗ್ರೆಸ್ ಪಾರ್ಟಿಯವರು.
ಓಕೆ.
ಕಾಂಗ್ರೆಸ್ ಪಾರ್ಟಿನೇ ಜನಪರವಾದ ಕೆಲಸ ಮಾಡುವಂತ ಪಾರ್ಟಿ ಅನ್ನೋದು ಏನಾರು ಇದ್ರೆ ಕಾಂಗ್ರೆಸ್ ಪಾರ್ಟಿ.
ಎಸ್.
ಅದು ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳ್ತಿದ್ದೆ ಅಂದ್ರೆ ನನ್ನ ಸುತ್ತಮುತ್ತ ಇರೋದು ಪೂರ್ತಿ ಜನ ಟ್ರಿಬ್ಯುನಲ್ನಲ್ಲಿ ಲ್ಯಾಂಡ್ಸ್ ಆದವರು.
ಓಕೆ.
ಶ್ರೀ ಉಳ್ಳವರಿಂದ ಇಲ್ಲದವರಿಗೆ ಕೊಟ್ಟಿರುವಂಥ ಪಾರ್ಟಿ ಅಂತ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿ. ನನ್ನ ಸುತ್ತಮುತ್ತ ಇಲ್ಲಿ ಎಲ್ಲ ಇಲ್ಲಿ ಎಲ್ಲ ಮನೆಯವ್ರದ್ದು ಕಾ ಅದು ಅವರಿಗೆ ಆಗಿರೋದೇ ಕಾಂಗ್ರೆಸ್ ಪಾರ್ಟಿಯಿಂದ ಅನುಕೂಲ.
ಹ್ಮ್.
ಮತ್ತೆ ಏನು ಬಡವರು ಕಷ್ಟದಲ್ಲಿದ್ದರ ಪರವಾಗಿ ಕಾಂಗ್ರೆಸ್ ಪಾರ್ಟಿ ನಿಲ್ತದೆ ಅಂತ ನನ್ನ ಮನಸ್ಸಿಗೆ ಒಂದು ಬಂದಿದೆ. ಈ ಸಾರಿ ನನಗೆ ಅನಿಸ್ತು, ನಾನು ಸುಮ್ಮನೆ ಇದ್ದೆ, ಕಾರಣಾಂತರದಿಂದ ಸುಮ್ಮನೆ ಇದ್ದೆ.
ಓಕೆ. ಓಕೆ.
ಈ ಗ್ಯಾರಂಟಿಗಳಂತ ಕೊಟ್ಟರು, ಮನೆ ನೋಡ್ತೀನಿ, ಯಾರ ಮನೆಗೆ ಹೋಗಿ ಕೇಳಿದ್ರು ಕಾ ನಮಗೆ ಕರೆಂಟ್ ಫ್ರೀ ಬಂದಿದೆ ಮಾರ್ರೆ ಅನ್ನೋದು.
ಅಂದ್ರೆ ಗ್ಯಾರಂಟಿಗಳಿಂದ ರೈತರಿಗೆ, ಸಾರ್ವಜನಿಕರಿಗೆ, ಪ್ರತಿಯೊಬ್ಬರಿಗೂ, ಏನು ಮಹಿಳೆಯರಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗಿದೆ ಅಂತ ಅನ್ಸತ್ತಾ?
ಹೌದು, ಹ್ಮ್ ಹೌದು, ಅನಿಸ್ತಾ ಇದೆ ನನಗೆ. ನನಗೆ ಅದು ಅದೇ ನನಗೆ ಖುಷಿಯಾಗಿದೆ.
ಓಕೆ.
ನನಗೇನು ಬೇಕಾಗಿಲ್ಲ, ನನಗೇನು ದೇವರು ಒಂದಷ್ಟು ಕೊಟ್ಟಿದ್ದಾನೆ, ನನಗೇನು ಬೇಕಾಗಿಲ್ಲ.
ಹ್ಮ್.
ಅವರಿಗೆಲ್ಲ ಕೊಡ್ತಾ ಇದಾರಲ್ಲ, ಅವರಿಗೆಲ್ಲ ಸಿಗ್ತಾ ಇದೆಯಲ್ಲ, ಕಷ್ಟದಲ್ಲಿದ್ದರಿಗೆ ಸಿಗ್ತಾ ಇದೆಯಲ್ಲ. ಎರಡ್ ಸಾವಿರ ರೂಪಾಯಿ ದುಡ್ಡು ಬಂದಿದೆ, ಯಾರ ಮನೇಲಿ ಕೇಳಿದ್ರು, ಯಾರ ಮನೆ ಕೇಳಿದ್ರು ನಾವು ಬಸ್ಸಿಗೆ ಹೋಗಿದೀವಿ ಅಂತಾರೆ, ಯಾರ ಮನೇಲಿ ಕೇಳಿದ್ರು ನಮ್ಮ ಕರೆಂಟ್ ಫ್ರೀ ಅಂತಾರೆ. ಎಲ್ಲಾ ಕೆಲಸಗಳನ್ನು ನಾವು ಕಾಂಗ್ರೆಸ್ ಅಂತ ಇದ್ದಾಗ ಟ್ರಿಬ್ಯುನಲ್ ಅನ್ನೋದು ಬಂದಿದ್ದಿದ್ರೆ ಅವತ್ತು ಕಾಂಗ್ರೆಸ್ ಅಂತ ಇದ್ದಾಗ ಬಂದಿರೋದು ವೀರಪ್ಪಗೌಡರ ಕಾಲದಲ್ಲಿ ಅದು ಆಗಿರೋದು. ಕಡದಾಳು ಮಂಜಪ್ಪನವರು ಮುಖ್ಯಮಂತ್ರಿಗಳಾಗಿದ್ರು ಆ ಸಂದರ್ಭದಲ್ಲಿ. ಯಾಕೆ ಜನರು ಕೆಲಸ ಮಾಡುವಂತ ಒಂದು ಪಾರ್ಟಿ ಜೊತೆಗೆ ನಾನು ಗುರ್ಸ್ಕೊಳ್ಬೇಕಂತ ಸಣ್ಣಲ್ಲೇ ಯೋಚನೆ ಮಾಡಿದೆ. ಕಾಲೇಜ್ ಮುಗ್ದಾಗ್ಲೆ, ಕಾಲೇಜ್ ಬಿಟ್ಟಾಗ ನಾನು ಯಾರ್ದು ಯಾರ ಬಗ್ಗೆ ನನಗೇನು ಬೇಜಾರಿಲ್ಲ, ಯಾರನ್ನೂ ದ್ವೇಷ ಮಾಡಲ್ಲ, ಯಾವುದೇ ಪಾರ್ಟಿಯರ್ನೂ ದ್ವೇಷ ಮಾಡಲ್ಲ, ಈ ಮನುಷ್ಯರನ್ನೇ ಮಾಡಲ್ಲ.
ಓಕೆ. ಓಕೆ.
ಮನುಷ್ಯನು ಪ್ರೀತಿಯಿಂದ ಕಾಣಬೇಕು. ಮಕ್ಳಿರ್ಲಿ, ಹೆಂಗಸರಿರ್ಲಿ, ಗಂಡಸರಿರ್ಲಿ, ವಯಸ್ಸಾದವ್ರು, ಶ್ರೀಮಂತರ, ಯಾರಾಗಿರ್ಲಿ, ನಮಗೆ ಮನುಷ್ಯ ಅವನ ಮನು ಅವನ ನಡವಳಿಕೆ ಏನಿದೆ ಅಂದ್ರ ಮೇಲೆ ಅವ್ರಿಗೆ ಗೌರವ ಕೊಟ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡಿದ್ದೀನಿ.
ಅಜಿತ್ ಅವರೇ, ಎರಡ್ ಸಾವಿರದಿಂದ ಎರಡ್ ಸಾವಿರದ ಇಪ್ಪತ್ತೈದು ಹತ್ತತ್ರ ಇಪ್ಪತ್ತೈದು ವರ್ಷಗಳ ಸಾರ್ವಜನಿಕ ಜೀವನ ಒಂದು ಬಾರಿ ಮೆಲುಕು ಹಾಕಿ ನೋಡಿದ್ರೆ ನಿಮ್ಮ ಸಾರ್ವಜನಿಕ ಜೀವನದ ಹಿಂದಿನ ದಿನಗಳನ್ನು ಈಗಿನೆಲ್ಲ ಓವರ್ ಆಲ್ ಆಗಿ ಮೆಲುಕು ಹಾಕಿ ನೋಡಿದ್ರೆ ಹೇಗನ್ಸುತ್ತೆ?
ನಾನು ಇಪ್ಪತ್ತೈದು ವರ್ಷದಿಂದ ನೋಡಿದಾಗ ನನಗೆ
ಹ್ಮ್.
ಸಾರ್ವಜನಿಕರ ಜೊತೆಗೆ ಇರಬೇಕು ಅಂತ ಮನಸ್ಸಿದೆ.
ಹ್ಮ್.
ಆದರೆ ಇವತ್ತಿನ ಪರಿಸ್ಥಿತಿಗಳನ್ನು ನೋಡಿಬಿಟ್ರೆ ಈ ಹಣದ ರಾಜಕಾರಣದಲ್ಲಿ
ಹ್ಮ್.
ಹ್ಮ್.
ಹೇಗಾದ್ರೂ ದುಡ್ಡು ಮಾಡಿ ಬಂದು ರಾಜಕೀಯ ಮಾಡಬೇಕು, ಜನರಿಗೆ ತಲುಪಿಸ್ಬೇಕು, ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನೋದು ಒಂದಿದೆ.
ಹ್ಮ್. ಕರೆಕ್ಟ್.
ನಾನು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನನಗೆ ಪಾಂಪ್ಲೆಂಟ್ ಮಾಡಿದ ಮಾತ್ರ ಖರ್ಚು ಬಿಟ್ಟರೆ ಒಂದು ರೂಪಾಯಿ ಖರ್ಚಿಲ್ಲ, ಬೇರೆ ಒಂದು ರೂಪಾಯಿ ಖರ್ಚಿಲ್ಲ.
ಹ್ಮ್.
ನನಗೆ ಇಡೀ ನಿಲಂದೂರು ಗ್ರಾಮದಲ್ಲಿ ಹೈಯೆಸ್ಟ್ ಓಟ್ ಕೊಟ್ಟಿದ್ರು ಜನ.
ಹ್ಮ್.
ಇವತ್ತು ನಮ್ಮ ಹತ್ರ ದುಡ್ಡು ಇಲ್ದಿದ್ರೆ ಓಟ್ ಎಲೆಕ್ಷನಿಗೆ ಹೋಗೋಕ್ಕಾಗಲ್ಲ. ದುಡ್ಡು ಕೊಡೋಕ್ಕೆ ನನಗೆ ಮನಸ್ಸಿಲ್ಲ. ದುಡ್ಡು ಕೊಟ್ಟು ನಾವು ಮತ್ತೆ ಐದು ವರ್ಷ ಮತ್ತೆ ತಿರುಗ್ಬೇಕಲ್ಲ, ದಿನ ಬೆಳಿಗ್ಗೆ ಕಾರಿಗೆ ಪೆಟ್ರೋಲ್ ಹಾಕೊಂಡು ದಿನ ಬೆಳಿಗ್ಗೆ ನಮ್ಮನೆ ಕೆಲಸ ಬಿಟ್ಕೊಂಡು ನಾವು ಹೋಗ್ಬೇಕಲ್ಲ ಜನರ ಪರವಾಗಿ.
ಕರೆಕ್ಟ್. ಕರೆಕ್ಟ್. ಹೌದು. ಕರೆಕ್ಟ್.
ಹಾಗಾಗಿ ನನಗೆ ಅದು ಸ್ವಲ್ಪ ನೋವಿದೆ, ಏನೋ ಹೇಗಪ್ಪ ಇನ್ನು ಮುಂದೆಲ್ಲ ಇದು ಹೇಗೆ, ಇದು ಈ ಸಮಾಜನ ತಿದ್ದೋರು ಯಾರಪ್ಪ ಅನ್ನೋದು ಅನಿಸ್ತಾ ಇದೆ.
ಹ್ಮ್.
ಸರಿ ಆಗ್ಬೇಕಿದು.
ಹಾ, ಅಜಿತ್ ಅವರೇ, ಆ ಕೊನೆಯದಾಗಿ ನಿಮ್ಮ ಎಲ್ಲ ಸಹಕಾರಿ, ರಾಜಕೀಯ, ಶೈಕ್ಷಣಿಕ ಎಲ್ಲ ಜೀವನದ ಕುರಿತಾಗಿ ಈ ಒಂದು ಸಾಧನೆ ಕುರಿತು ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ನಾನು ರಾಜಕೀಯಕ್ಕೆ ಬಂದಿರೋದ್ರಿಂದ ಅಜಿತ್ ಅಜಿತ್ ನಾಯ್ಕ ಅದೇ.
ಓಕೆ.
ನನ್ನ ತಂದೆ ತಾಯಿ ಆಶೀರ್ವಾದ. ನನ್ನ ತಂದೆ ತಾಯಿ ಭಾರಿ ಪ್ರಾಮಾಣಿಕತೆಯಲ್ಲಿದ್ದರು.
ಹ್ಮ್. ಓಕೆ.
ನನ್ನ ತಂದೆ ತಾಯಿ ಹೆಚ್ಚು ಕಡಿಮೆ ಹೆಚ್ಚಿನರಿಲ್ಲ
ಓಕೆ.
ಅಂತ ನನ್ನ ತಂದೆ ತಾಯಿ. ನಾವು ಏನೂ ದೊಡ್ಡ ಆಗದಿದ್ರು ಒಂದು ಒಳ್ಳೆ ಹೆಸರು, ಒಳ್ಳೆಯವರು ಅನ್ಸ್ಕೊಳ್ಬೇಕು ಅನ್ನೋ ರೀತಿಗೆ ನಾವು ಬದುಕಿ ಬಂದಿದ್ದೀವಿ.
ಹ್ಮ್. Correct.
ಇನ್ನು ಮುಂದೆನೂ ಬದುಕ್ತೀವಿ ಅಂತ, ಯಾರಿಗೂ ದ್ರೋಹ ಮಾಡದೆ ಬದುಕಬೇಕು ಅಂತ ಯೋಚನೆ ಮಾಡಿದ್ದೀನಿ.
ಹ್ಮ್. ಹ್ಮ್.
ಯಾರಿಗೂ ತೊಂದರೆ ಮಾಡಬಾರ್ದು, ತೊಂದರೆ ಆಗದ ರೀತಿನೇ ಬದುಕಬೇಕು ಅಂತ ನನ್ನ ಉದ್ದೇಶ. ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು.
ಓಕೆ.
ಎಲ್ಲೂ ನಾವು ಮತ್ತೆ ಜಾತೀಯತೆ ಮಾಡಿಲ್ಲ, ಜಾತೀಯತೆ ಇನ್ನು ಮುಂದೂ ಮಾಡೋದಿಲ್ಲ.
ಓಕೆ.
ನಾವು ಅದಕ್ಕೆ ಉದಾಹರಣೆಗಳನ್ನು ಬೇಕಾದ್ರೆ ನಾನು ಇಲ್ಲಿ ನಿಮ್ಮ ಮಾಧ್ಯಮದ ಮೂಲಕ ನಾನು ಹೇಳಲ್ಲ, ನಾನು ಬೇಕಾದ್ರೂ ಪರ್ಸನಲಿ ಹೇಳ್ತೀನಿ. ನಾನು ಯಾರಿಗೆ ಏನು ಮಾಡಿದ್ದೀನಿ ಅನ್ನೋದು ನಾನು ಪರ್ಸನಲಿ ಹೇಳ್ತೀನಿ, ಹೇಳಕ್ಕೂ ಇನ್ನು ಇಲ್ಲಿ ಮಾಧ್ಯಮದ ಮುಂದ್ಗಡೆ ಹೇಳಲ್ಲ ನಾನು.
ಓಕೆ. ಓಕೆ. ಹಾ, ಅಜಿತ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಮೊದಲ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾದ ವಿಚಾರ, ಸೊಸೈಟಿ ಡೈರೆಕ್ಟರ್ ಆದ ವಿಚಾರ, ಎಪಿಎಂಸಿ ನಿರ್ದೇಶಕರಾಗಿ ಅಧ್ಯಕ್ಷರಾದ ವಿಚಾರ, T A P C M S Sringeri ಇದರ ನಿರ್ದೇಶಕರು ಅಧ್ಯಕ್ಷರಾದ ವಿಚಾರ, ಹಾಗೆ ಹಳೆ ವಿದ್ಯಾರ್ಥಿ ಸಂಘ ಜೆ ಸಿ ಬಿ ಎಂ ಕಾಲೇಜಿನಲ್ಲಿ ಅಧ್ಯಕ್ಷರಾಗಿ ನೀವು ಮಾಡಿದಂತ ಸಾಧನೆ, ಹಾಗೆ ರಾಷ್ಟ್ರೀಯ ಜಲನಯನ ಅದರ ಒಂದು ಅಧ್ಯಕ್ಷರಾಗಿ ನಿಮ್ಮ ಒಂದು ಕೊಡುಗೆ, ಹಾಗೆ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೆದ ಒಂದು ಹಾದಿ, ನಿಮ್ಮ ಒಂದು ಸುದೀರ್ಘವಾದ ರಾಜಕೀಯ ಸಾರ್ವಜನಿಕ ಜೀವನ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ, ನಿಮಗೂ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅತ್ಯಂತ ಹಿರಿಯ ಕಾಂಗ್ರೆಸ್ ಮುಖಂಡರು ಕಳೆದ ಎರಡೂವರೆ ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ರಾಜಕೀಯ, ಸಹಕಾರಿ, ಶೈಕ್ಷಣಿಕ ಮೂರು ಕ್ಷೇತ್ರದಲ್ಲೂ ಕೂಡ ಅತ್ಯಂತ ಯಶಸ್ವಿಯಾಗಿರುವಂತಹ ಶ್ರೀಯುತ ಅಜಿತ್ ಅಣ್ಕುಲಿ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.